ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ. ಸ್ನೇಹಿತರೆ, ಮತ್ತೆ ನಿಮಗೊಂದು ಒಂದು ಸುಂದರವಾದ ಹಾಗೂ ಕುತೂಹಲಕಾರಿಯಾದಂಥ ಒಂದು ಮಾರ್ವೆಲ್ ಸ್ಟೋರಿ, ಅಂದರೆ ಆಧಾರಿತವಾದ ರೋಮಾಂಚನಕಾರಿಯಾದ ಮತ್ತೊಂದು ಕಥೆಯನ್ನು ತಂದಿದ್ದೇನೆ. ರಾಜ ವಿಕ್ರಮಾದಿತ್ಯ ಮತ್ತು ಬೇತಾಳ ಎಂಬ ಕಥೆಯಲ್ಲಿ ಬರುವಂತಹ ಬುದ್ಧಿವಂತ ಕುರುಡರು ಎಂಬ ಕತೆ. ಈ ಕಥೆಯನ್ನು ಬೇತಾಳ ವಿಕ್ರಮಾದಿತ್ಯನಿಗೆ ಹೇಳುತ್ತಾ ಹೋಗುತ್ತದೆ. ಸ್ನೇಹಿತರೆ ಬನ್ನಿ, ನಾನು ನಿಮಗೆ ಹೇಳಲು ಪ್ರಾರಂಭಿಸುತ್ತಿದ್ದೇನೆ. ಕಥೆಯನ್ನು ನೋಡೋಣ, ತಡೆ ತಡ ಮಾಡೋದು ಬೇಡ. ಒಂದಾನೊಂದು ಕಾಲದಲ್ಲಿ ಅಂಧಕ ನಗರ ಎಂಬ ರಾಜ್ಯವಿತ್ತು. ರಾಜ್ಯದ ರಾಜನು ಬಹಳ ದಯಾಳುವಾಗಿದ್ದವನು. ಅವನು ತನ್ನ ಪ್ರಜೆಗಳನ್ನು ಬಹಳ ಬಹಳವಾಗಿ ಪ್ರೀತಿಸುತ್ತಿದ್ದನು. ಜನರು ಆ ರಾಜನನ್ನು ತುಂಬ ಗೌರವದಿಂದ ಕಾಣುತ್ತಿದ್ದರು. ಅವನು ತನ್ನ ಪ್ರಜೆಗಳ ಕಷ್ಟ ಸುಖಗಳನ್ನು ಅತ್ಯಂತ ಸಹನೆಯಿಂದ ಕೇಳಿ ಕಷ್ಟಗಳನ್ನು ಪರಿಹರಿಸುತ್ತಿದ್ದನು. ರಾಜನು ಮಧ್ಯರಾತ್ರಿಯಲ್ಲಾದರೂ ಸಹ ಪ್ರಜೆಗಳು ಅರಮನೆಗೆ ಬಂದು ಭೇಟಿ ಮಾಡಬಹುದಿತ್ತು. ಅಂತಹ ಏರ್ಪಾಟನ್ನು ರಾಜನು ತನ್ನ ಪ್ರಜೆಗಳಿಗೋಸ್ಕರ ಮಾಡಿದ್ದನು. ಒಂದು ದಿನ ರಾಜನು ತನ್ನ ದರ್ಬಾರಿನಲ್ಲಿ ಪ್ರಜೆಗಳ ಕಷ್ಟ ಸುಖಗಳನ್ನು ಆಲಿಸುತ್ತಾ ಅದಕ್ಕೆ ಪರಿಹಾರಗಳನ್ನು ಕೊಡುತ್ತಾ ಕುಳಿತಿರುತ್ತಾನೆ. ಆ ಸಮಯದಲ್ಲಿ ಒಬ್ಬ ವಯಸ್ಸಾದ ವ್ಯಕ್ತಿಯು ತನ್ನ ಇಬ್ಬರು ಕುರುಡು ಗಂಡು ಮಕ್ಕಳ ಜೊತೆ ಆಗಮನಿಸುತ್ತಾನೆ. ವಯಸ್ಸಾದ ವ್ಯಕ್ತಿ ರಾಜನಿಗೆ ವಿನಯದಿಂದ ಶಿರಬಾಗಿ ನಮಿಸುತ್ತಾನೆ. ರಾಜನು ಅವನನ್ನು ಆದರದಿಂದ ಮಾತಾಡಿಸಿ, ಬಂದ ವಿಷಯವೇನು ಹಿರಿಯ ವ್ಯಕ್ತಿಗಳೇ ಎಂದು ಮಾತನಾಡಿಸುತ್ತಾನೆ. ಆಗ ಆ ವ್ಯಕ್ತಿಯು, ರಾಜ, ನಾನು ತುಂಬ ಕಷ್ಟದಲ್ಲಿರುವೆನು. ನನಗೆ ಒಂದು ಸಾವಿರ ಚಿನ್ನದ ನಾಣ್ಯಗಳು ಬೇಕು. ನಾನು ಆದಷ್ಟು ಬೇಗ ನಿನ್ನ ನಾಣ್ಯಗಳನ್ನು ವಾಪಸ್ಸು ತಂದು ಕೊಡುವೆನು. ಆರು ತಿಂಗಳುಗಳಲ್ಲಿ ನಾನು ನೀನು ಕೊಟ್ಟಂಥ ಹಣವನ್ನು ಹಿಂದಿರುಗಿಸುವೆನು ಎಂದು ಹೇಳುತ್ತಾನೆ. ಆಗ ರಾಜನು, ಅಕಸ್ಮಾತ್ ನೀನು ನಾನು ಕೊಟ್ಟ ಹಣವನ್ನು ಹಿಂದಿರುಗಿಸದೆ ಹೋದರೆ ಏನು ಮಾಡುವುದು ಎಂದು ಕೇಳುತ್ತಾನೆ. ಆಗ ನೀವು ಕೊಟ್ಟ ಸಾಲಕ್ಕೆ ಒತ್ತೆಯಾಗಿ ನಾನು ನನ್ನ ಇಬ್ಬರು ಕುರುಡು ಗಂಡು ಮಕ್ಕಳನ್ನು ನಿಮ್ಮ ಅರಮನೆಯಲ್ಲೇ ಬಿಟ್ಟು ಹೋಗುವೆನು ಎಂದು ಹೇಳಿದಾಗ ರಾಜನಿಗೆ ಬಹಳ ಆಶ್ಚರ್ಯವಾಗುತ್ತದೆ. ರಾಜನು, ಈ ಕುರುಡು ಹುಡುಗರು ನನಗೆ ಯಾವ ಕೆಲಸವನ್ನು ಮಾಡಿಕೊಡಬಲ್ಲರು ಎಂದು ಕ್ಷಣಕಾಲ ಯೋಚಿಸಿ ಕೇಳುತ್ತಾನೆ. ತನ್ನ ಮನದ ಮಾತುಗಳನ್ನು ಮುದುಕ ಎದುರಿಗೆ ಹೇಳುತ್ತಾನೆ. ರಾಜ, ನನ್ನ ಮಾತುಗಳನ್ನು ಕೇಳಿ, ನಂತರ ನೀವು ನಿಮ್ಮ ಅಭಿಪ್ರಾಯವನ್ನು ಬದಲಿಸಿಕೊಳ್ಳುವಿರಿ ಎಂದು ಮುದುಕ ಹೇಳುತ್ತಾನೆ. ಹೌದೇ, ಹಾಗಾದರೆ ವಿಷಯವನ್ನು ಸಂಪೂರ್ಣವಾಗಿ ವಿವರಿಸಿ ಹೇಳಿ ಎಂದು ರಾಜ ಆ ಮುದುಕನನ್ನು ಕೇಳುತ್ತಾನೆ. ಆಗ ಮುದುಕನು, ಮಹಾರಾಜ, ನನ್ನ ಇಬ್ಬರು ಮಕ್ಕಳು ಕುರುಡರು ನಿಜ, ಆದರೆ ಅಪಾರವಾದ ಬುದ್ಧಿವಂತರು. ನನ್ನ ಮೊದಲನೇ ಮಗ ಕುದುರೆಗಳ ತಜ್ಞ, ನನ್ನ ಎರಡನೇ ಮಗ ಆಭರಣಗಳ ಬಗ್ಗೆ ಹಲವಾರು ವಿಷಯಗಳನ್ನು ತಿಳಿದುಕೊಂಡಿರುವವನು. ಅವನು ಆಭರಣಗಳ ಬಗ್ಗೆ ಹೇಳಿದ ಯಾವ ಅಭಿಪ್ರಾಯವೂ ಇಂದಿನವರೆಗೂ ಸುಳ್ಳಾಗಿಲ್ಲ. ಹಾಗೆಯೇ ನನ್ನ ದೊಡ್ಡ ಮಗ ಕುದುರೆಗಳ ವಿಷಯದಲ್ಲಿ ತುಂಬ ಜಾಣನಿದ್ದಾನೆ ಎಂದು ಮುದುಕ ತನ್ನ ಮಕ್ಕಳ ಬಗ್ಗೆ ರಾಜನ ಹತ್ತಿರ ವಿವರಿಸುತ್ತಾನೆ. ನಿಜವಾಗಲೂ ನಿನ್ನ ಮಾತುಗಳು ತುಂಬ ಕುತೂಹಲವನ್ನುಂಟು ಮಾಡುತ್ತಿವೆ. ನಿನ್ನ ಮಕ್ಕಳು ಕುರುಡರು, ಈ ಕೆಲಸಗಳನ್ನು ಹೇಗೆ ಮಾಡಬಲ್ಲರು ಎಂದು ಮತ್ತೆ ಮರುಪ್ರಶ್ನೆಯನ್ನು ಮಾಡುತ್ತಾನೆ ಮಹಾರಾಜ. ಆಗ ಮುದುಕನು, ಹೌದು ಮಹಾಪ್ರಭು, ನನ್ನ ಮಕ್ಕಳು ಕುರುಡರು ನಿಜ, ಆದರೆ ಅವರಿಗೆ ಅತ್ಯದ್ಭುತವಾದ ಆಂತರಿಕ ಶಕ್ತಿ ಇದೆ. ಅವರು ವಾಸನೆ ಮತ್ತು ಸ್ಪರ್ಶದಿಂದ ಎಲ್ಲ ವಿಷಯಗಳನ್ನು ಸಂಪೂರ್ಣವಾಗಿ ಗ್ರಹಿಸಬಲ್ಲರು. ನನ್ನ ಮಕ್ಕಳು ತಮ್ಮ ಕೆಲಸದಲ್ಲಿ ಸೋತರೆ ನೀವು ಯಾವುದೇ ಶಿಕ್ಷೆ ಕೊಟ್ಟರೂ ಅನುಭವಿಸಲು ತಯಾರಾಗಿದ್ದಾನೆ. ಹಾಗೆಯೇ ನನ್ನ ಹಾಗೂ ನನ್ನ ಮಕ್ಕಳು ನೀವು ನೇಣುಗಂಬಕ್ಕೆ ಬೇಕಾದರೂ ಏರಿಸಬಹುದು ಎಂದು ಹೇಳುತ್ತಾನೆ ಆ ಮುದುಕ. ಮುದುಕನ ಮಾತುಗಳನ್ನು ಕೇಳಿದ ರಾಜನಿಗೆ ವಿಸ್ಮಯವಾಗುತ್ತದೆ. ಅವನ ಮಾತುಗಳಲ್ಲಿ ಅಡಗಿದ್ದ ಆತ್ಮವಿಶ್ವಾಸವನ್ನು ಕಂಡು ರಾಜನು ಬೆಕ್ಕಸ ಬೆರಗಾದನು. ಮಂತ್ರಿಯನ್ನು ಕರೆದು ಖಜಾನೆಯಿಂದ ಸಾವಿರ ಬಂಗಾರದ ನಾಣ್ಯಗಳನ್ನು ಕೊಡುವಂತೆ ಆದೇಶಿಸಿದನು. ಮುದುಕನು ರಾಜನಿಗೆ ವಂದಿಸಿ ನಾಣ್ಯಗಳನ್ನು ತೆಗೆದುಕೊಂಡು ತನ್ನ ಇಬ್ಬರು ಕುರುಡರ ಮಕ್ಕಳನ್ನು ಅರಮನೆಯಲ್ಲಿ ಬಿಟ್ಟು ತನ್ನ ಕೆಲಸಕ್ಕಾಗಿ ತೆರಳುತ್ತಾನೆ. ಹೀಗೆ ಕೆಲ ಕಾಲ ಉರುಳಿತು. ಒಂದು ದಿನ ರಾಜನ ಅರಮನೆಗೆ ಒಬ್ಬ ಕುದುರೆ ವ್ಯಾಪಾರಿಯು ಬಂದನು. ಅವನು ತಾನು ತಂದಿದ್ದ ಕುದುರೆಯನ್ನು ರಾಜನಿಗೆ ತೋರಿಸಿ ಅದರ ಗುಣಗಳನ್ನು ಅಪಾರವಾಗಿ ಬಣ್ಣಿಸುತ್ತಿದ್ದನು. ಮಹಾರಾಜ, ನಾನು ತಂದಿರುವ ಕುದುರೆ ಅರೇಬಿಯನ್ ಜಾತಿಯ ಕುದುರೆಯಾಗಿದೆ. ಈ ಕುದುರೆಯು ತುಂಬ ವಿಧೇಯ ಮತ್ತು ಅತ್ಯಂತ ವೇಗವಾಗಿ ಓಡಬಲ್ಲದು ಎಂದು ಹೇಳುತ್ತಾನೆ. ಕುದುರೆಯ ವ್ಯಾಪಾರಿಯ ಮಾತುಗಳನ್ನು ಕೇಳಿದ ರಾಜನಿಗೆ ಕುದುರೆಯನ್ನು ಕೊಳ್ಳುವ ಆಸೆಯು ಉಂಟಾಯಿತು. ಆದರೆ ಕುದುರೆಯನ್ನು ಪರೀಕ್ಷಿಸದೆ ಹೇಗೆ ತೆಗೆದುಕೊಳ್ಳುವುದು ಎಂದು ಯೋಚಿಸಿ ತನ್ನ ಬಳಿಯಿರುವ ಕುರುಡ ಯುವಕನನ್ನು ಕುದುರೆಯನ್ನು ಪರಿಶೀಲಿಸಲು ಕರೆಯುತ್ತಾನೆ. ಆಗ ಕುರುಡನು ತನ್ನ ಕುದುರೆಯನ್ನು ಪರೀಕ್ಷಿಸುವುದೇ ಎಂದು ವ್ಯಾಪಾರಿಗೆ ಅನಿಸಿ ಅಸಾಧ್ಯವಾದ ಕೋಪವೂ ಸಹ ಬರುತ್ತದೆ. ಮಹಾರಾಜ, ಒಬ್ಬ ಕುರುಡ ಯುವಕ ಹುಡುಗನನ್ನು ಕರೆಯಿಸಿ ನನ್ನ ಕುದುರೆಯನ್ನು ಪರೀಕ್ಷೆ ಮಾಡುವುದೇ? ದಯವಿಟ್ಟು ಈ ಹುಡುಗನಿಂದ ನನ್ನ ಸಮಯವನ್ನು ವ್ಯರ್ಥ ಹಾಳು ಮಾಡಬೇಡಿ ಎಂದು ತನ್ನ ಮಾತನ್ನು ನಂಬಿ ಕುದುರೆಯನ್ನು ಕೊಂಡುಕೊಳ್ಳಿ ಎಂದು ಹೇಳುತ್ತಾನೆ ಕುದುರೆ ವ್ಯಾಪಾರಿ. ಆದರೆ ರಾಜನು ಕುರುಡ ಹುಡುಗನನ್ನು ಕುದುರೆಯನ್ನು ಪರಿಶೀಲಿಸುವಂತೆ ಹೇಳುತ್ತಾನೆ.
ಕುರುಡ ಹುಡುಗನು ಕುದುರೆಯ ಬಳಿ ಸಾಗಿ ತನ್ನ ಕೈಸ್ಪರ್ಶ ಹಾಗೂ ಮೂಗಿನಿಂದ ವಾಸನೆಯನ್ನು ತೆಗೆದುಕೊಂಡನು. ಹುಡುಗನು ಮಾಡುತ್ತಿರುವ ಕೆಲಸವನ್ನು ರಾಜ ಮತ್ತು ವ್ಯಾಪಾರಿ ಇಬ್ಬರು ವಿಸ್ಮಯದಿಂದ ನೋಡುತ್ತಿದ್ದರು. ಹುಡುಗನು ಕುದುರೆಯನ್ನು ಪರೀಕ್ಷಿಸಿದ ನಂತರ ರಾಜನ ಕಡೆ ತಿರುಗಿ ಹೇಳುತ್ತಾನೆ, ಮಹಾಪ್ರಭು, ನೀವು ಈ ಕುದುರೆಯನ್ನು ಕೊಂಡುಕೊಳ್ಳದೆ ಇರುವುದು ಲೇಸು. ನೀವು ಈ ಕುದುರೆಯನ್ನು ಸವಾರಿ ಮಾಡಲು ಹೊರಟರೆ ಅದು ನಿಮ್ಮನ್ನು ಜಾಡಿಸಿ ಒದೆಯುವುದು ಖಂಡಿತ ಎಂದು ಯುವಕನು ಹೇಳುತ್ತಾನೆ. ಯುವಕನ ಮಾತುಗಳನ್ನು ಕೇಳಿ ರಾಜನಿಗೆ ಅತೀವ ಆಶ್ಚರ್ಯ ಉಂಟಾಗುತ್ತದೆ. ಹುಡುಗನ ಮಾತುಗಳನ್ನು ಕೇಳಿ ಕುದುರೆಯ ವ್ಯಾಪಾರಿಯ ಕೋಪ ನೆತ್ತಿಗೇರುತ್ತದೆ. ಹಾಗೆ ಕಿರುಚಾಡುತ್ತಾ, ಹೇ ಹುಡುಗ, ನೀನು ಕುರುಡ, ನನ್ನ ಕುದುರೆಯ ಬಗ್ಗೆ ಅಭಿಪ್ರಾಯ ಹೇಳಲು ಹೇಗೆ ಸಾಧ್ಯ ಎಂದು ಕೇಳುತ್ತಾನೆ. ಹುಡುಗ ಮಾತುಗಳಲ್ಲಿರುವ ಸತ್ಯವನ್ನು ತಿಳಿಯಲು ರಾಜನು ತನ್ನ ಬಳಿ ಇರುವ ನುರಿತ ಕುದುರೆ ಸವಾರನನ್ನು ಕರೆಸಿ ಕುದುರೆಯ ಮೇಲೆ ಕುಳಿತುಕೊಳ್ಳುವಂತೆ ಆಜ್ಞಾಪಿಸುತ್ತಾನೆ. ಕುದುರೆ ಸವಾರನು ಕುದುರೆಯ ಬೆನ್ನನ್ನು ಏರಿ ಕುಳಿತ ಕೂಡಲೇ ತನ್ನ ಮೇಲೆ ಕುಳಿತಿರುವ ಸವಾರನನ್ನು ರಭಸದಿಂದ ಕೆಳಗೆ ತಳ್ಳುತ್ತದೆ ಆ ಕುದುರೆ. ಕುದುರೆ ವ್ಯಾಪಾರಿಯು, ಮಹಾರಾಜ, ನನ್ನ ಕುದುರೆ ನನ್ನ ಜೊತೆ ಎಂದಿಗೂ ಈ ರೀತಿ ಕೆಟ್ಟದಾಗಿ ನಡೆದುಕೊಂಡಿಲ್ಲ ಎಂದು ಹೇಳುತ್ತಾನೆ. ಆಗ ಕುರುಡು ಹುಡುಗನು, ಹೌದು ವ್ಯಾಪಾರಿಗಳೇ, ಅದು ಎಂದಿಗೂ ನಿಮ್ಮ ಜೊತೆ ಆ ರೀತಿ ನಡೆದುಕೊಳ್ಳಲು ಸಾಧ್ಯವಿಲ್ಲ. ಏಕೆಂದರೆ ಅದು ತನಗೆ ಹಾಲು ಕುಡಿಸಿದವರಿಗೆ ತೊಂದರೆ ಮಾಡುವುದಿಲ್ಲ. ನೀವು ಹಾಲು ಮಾರುವುದನ್ನು ಏಕೆ ಬಿಟ್ಟಿದ್ದೀರಿ? ನಾನು ನಿಮ್ಮ ಕುದುರೆಯ ಚರ್ಮವನ್ನು ಮೂಸಿ ನೋಡಿದ್ದರಿಂದ ನನಗೆ ನೀವು ಹಾಲು ವ್ಯಾಪಾರಿಯಾಗಿದ್ದ ವಿಷಯ ತಿಳಿಯಿತು. ಕುದುರೆ ನಿಮ್ಮ ಮನೆಯಲ್ಲೇ ಹುಟ್ಟಿತು. ಅದರ ತಂದೆ ತಾಯಿಗಳು ಕೂಡ ನಿಮ್ಮ ಮನೆಯಲ್ಲೇ ಇದ್ದರು. ನೀನು ಎಳೆಯ ಕರುವಿಗೆ ಎಮ್ಮೆಯ ಹಾಲನ್ನು ಕುಡಿಯಲು ಕೊಡುತ್ತಿದ್ದೆ ಎಂದು ಹೇಳುತ್ತಾನೆ ಆ ಕುರುಡ ಯುವಕ. ಕುದುರೆಯ ವ್ಯಾಪಾರಿಯು ಮರು ಮಾತನಾಡದೆ ತನ್ನ ಕುದುರೆಯ ಜೊತೆ ಅರಮನೆಯಿಂದ ಹೊರಟು ಹೋಗುತ್ತಾನೆ. ಇತ್ತ ರಾಜನಿಗೆ ಕುರುಡ ಹುಡುಗನ ಕುದುರೆ ಪಾಂಡಿತ್ಯದ ಜ್ಞಾನದ ಬಗ್ಗೆ ಹೆಮ್ಮೆ ಉಂಟಾಗುತ್ತದೆ ಹಾಗೂ ಅವನನ್ನು ಗೌರವಿಸುತ್ತಾನೆ. ಹೀಗೆ ಹಲವಾರು ದಿನಗಳು ಕಳೆದ ನಂತರ ಒಂದು ದಿನ ಅರಮನೆಗೆ ಒಬ್ಬ ಆಭರಣದ ವ್ಯಾಪಾರಿಯು ಬರುತ್ತಾನೆ. ಅವನ ಬಳಿ ಮುತ್ತು ರತ್ನಗಳು, ವಜ್ರ ವೈಡೂರ್ಯಗಳು ಹಾಗೂ ಹರಳುಗಳು, ಬೆಲೆ ಬಾಳುವ ಆಭರಣಗಳು ಸಹ ಇರುತ್ತವೆ. ಆಭರಣದ ವ್ಯಾಪಾರಿ ಒಂದು ಸುಂದರವಾದ ವಜ್ರವನ್ನು ರಾಜನಿಗೆ ತೋರಿಸಿ ಕೊಂಡುಕೊಳ್ಳುವಂತೆ ದುಂಬಾಲು ಬೀಳುತ್ತಾನೆ. ಆಗ ರಾಜನು ಎರಡನೇ ಕುರುಡು ಹುಡುಗನನ್ನು ಕರೆಸಿದನು. ಆಭರಣ ವ್ಯಾಪಾರಿ ತೋರಿಸಿದ ವಜ್ರದ ಹರಳನ್ನು ಹುಡುಗನ ಕೈಗೆ ಕೊಟ್ಟು, ಈ ಹರಳನ್ನು ಪರೀಕ್ಷಿಸಿ ನಿನ್ನ ಅಭಿಪ್ರಾಯವನ್ನು ತಿಳಿಸು ಎಂದು ಹೇಳುತ್ತಾನೆ. ಆಗ ಆ ಕುರುಡ ಹುಡುಗನು ವಜ್ರವನ್ನು ಹರಳನ್ನು ತನ್ನ ಕೈಗೆ ತೆಗೆದುಕೊಂಡು ಬಾ ಒಂದು ಬಾರಿ ಅದನ್ನು ಸವರಿ ನೋಡುತ್ತಾನೆ. ಹಾಗೆ ಅಂಗೈ ಮಧ್ಯದಲ್ಲಿ ಇಟ್ಟುಕೊಂಡು ಉಜ್ಜುತ್ತಾನೆ. ನಂತರ ರಾಜನಿಗೆ ತನ್ನ ಅಭಿಪ್ರಾಯವನ್ನು ಸಹ ತಿಳಿಸುತ್ತಾನೆ. ಮಹಾರಾಜ, ಈ ವಜ್ರದ ಹರಳು ತುಂಬ ಬೆಲೆ ಬಾಳುವಂತಹುದು ನಿಜ. ಆದರೆ ಈ ಹರಳು ಹಾಕಿಕೊಂಡು ಮನೆಗೆ ಅಶುಭ ಸೂಚಕ ಎಂಬುದು ಸತ್ಯವಾಗಿದೆ. ಅಂದರೆ ಈ ಹರಳಿನಿಂದ ಅಶುಭ ಸಂಭವಿಸುತ್ತದೆ ಎಂದು ಹೇಳುತ್ತಾನೆ. ನೀನು ಈ ಹರಳನ್ನು ಹಾಕಿಕೊಂಡು ಅವರಿಗೆ ಅಶುಭ ಸೂಚಕ ಎಂದು ಹೇಗೆ ಹೇಳಬಲ್ಲೆ ಎಂದು ಪ್ರಶ್ನಿಸುತ್ತಾರೆ ಮಹಾರಾಜ. ಆಗ ಈ ವಜ್ರದ ಹರಳು ವ್ಯಾ ಆಭರಣ ವ್ಯಾಪಾರಿಯ ಕುಟುಂಬದ ಇಬ್ಬರು ಜೀವಗಳನ್ನು ತೆಗೆದುಕೊಂಡಿದೆ. ನೀವು ಅಕಸ್ಮಾತ್ ಈ ಹರಳನ್ನು ಧರಿಸಿದರೆ ನಿಮ್ಮ ಜೀವಕ್ಕೂ ಅಪಾಯ ಉಂಟಾಗುವುದು ಖಚಿತ ಎಂದು ಹೇಳುತ್ತಾನೆ ಆ ಕುರುಡು ಹುಡುಗ. ಕುರುಡು ಹುಡುಗನ ಅಭಿಪ್ರಾಯವನ್ನು ಕೇಳಿ ಆಭರಣದ ವ್ಯಾಪಾರಿ ದಂಗು ಬಡಿದನು. ನಾನು ಮಾಡಿದ ತಪ್ಪನ್ನು ಕ್ಷಮಿಸಬೇಕೆಂದು ರಾಜನನ್ನು ಕೇಳಿ ಅಲ್ಲಿಂದ ವ್ಯಾಪಾರಿಯು ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡು ಹೊರಟು ಹೋಗುತ್ತಾನೆ. ಹೀಗೆ ಸುಮಾರು ಆರು ತಿಂಗಳು ಕಳೆಯಿತು. ಕುರುಡು ಹುಡುಗರ ತಂದೆ ಮುದುಕನು ವಾಪಸ್ಸು ಅರಮನೆಗೆ ಬಂದನು. ತಾನು ತಂದಿದ್ದ ತೆಗೆ ಹಾಗೂ ರಾಜನಿಂದ ತೆಗೆದುಕೊಂಡಿದ್ದ ಸಾವಿರ ಚಿನ್ನದ ನಾಣ್ಯಗಳನ್ನು ರಾಜನಿಗೆ ವಾಪಸ್ಸು ಕೊಟ್ಟನು. ಅವನು ತನ್ನ ಮಕ್ಕಳನ್ನು ಕರೆದುಕೊಂಡು ಅರಮನೆಯಿಂದ ಹೊರಡಲು ರಾಜನ ಅನುಮತಿಯನ್ನು ಕೇಳಿದನು. ಇನ್ನೇನು ಮುದುಕ ಅರಮನೆಯ ಆವರಣದಿಂದ ಹೊರಗೆ ಹೊರಡಬೇಕು ಅನ್ನುವಷ್ಟರಲ್ಲಿ ರಾಜನು ಮುದುಕನಿಗೆ ಒಂದು ಪ್ರಶ್ನೆಯನ್ನು ಕೇಳುತ್ತಾನೆ. ಮುದುಕನೇ, ನಿನ್ನ ಇಬ್ಬರು ಮಕ್ಕಳು ಅಪಾರ ಪ್ರತಿಭೆಯನ್ನು ಹೊಂದಿದ್ದಾರೆ. ಅಂತಹ ಮಕ್ಕಳ ತಂದೆಯಾದ ನಿನಗೆ ಯಾವ ವಿದ್ಯೆಯ ಬಗ್ಗೆ ವಿಶೇಷ ಪರಿಣಿತಿ ಇದೆ ಎಂದು ಕೇಳುತ್ತಾನೆ. ಆಗ ಮುದುಕನು, ಮಹಾರಾಜ, ನನಗೆ ಮನುಷ್ಯರ ಬದುಕಿನ ಸತ್ಯಗಳು ಗೊತ್ತಿವೆ ಎಂದು ಹೇಳುತ್ತಾನೆ. ಆಗ ಮಹಾರಾಜನು, ಹೌದೇ, ಹಾಗಾದರೆ ನಾನು ಯಾರು ಎಂದು ಹೇಳುವೆಯಾ ಎಂದು ಕೇಳುತ್ತಾರೆ. ಆಗ ಮುದುಕನು, ಖಂಡಿತವಾಗಿ ಹೇಳಬಲ್ಲೆ, ನೀವು ಒಬ್ಬ ಕಳ್ಳನ ಮಗನಿದ್ದೀರಿ ಎಂದು ಹೇಳಿಬಿಡುತ್ತಾನೆ. ಮುದುಕರ ಮಾತುಗಳನ್ನು ಕೇಳಿ ರಾಜನಿಗೆ ಕೆಂಡದಂಥ ಕೋಪ ಉಕ್ಕಿ ಬರುತ್ತದೆ. ರಾಜನು ಕೋಪದಿಂದ ಕಿರುಚಿ ತನ್ನ ಭಟರನ್ನು ಕರೆದು, ಹೇ, ಈ ಮುದುಕನನ್ನು ಮತ್ತು ಅವನ ಇಬ್ಬರು ಕುರುಡು ಮಕ್ಕಳನ್ನು ಸೆರೆ ಹಿಡಿದು ಗಲ್ಲಿಗೇರಿಸಿ ಎಂದು ಆಜ್ಞಾಪಿಸಿದನು. ಇತ್ತ ಕಥೆಯನ್ನು ಹೇಳುತ್ತಿದ್ದ ಬೇತಾಳವು, ರಾಜ ವಿಕ್ರಮಾದಿತ್ಯ, ಈಗ ಹೇಳು, ನಾನು ರಾಜನು ಮಾಡಿದ್ದು ನ್ಯಾಯಸಮ್ಮತವೇ? ನನ್ನ ಪ್ರಶ್ನೆಗೆ ನೀನು ಕೂಡಲೇ ಉತ್ತರಿಸಬೇಕು. ಉತ್ತರಿಸದೆ ಹೋದರೆ ನಿನ್ನ ತಲೆ ಒಡೆದು ಎರಡು ಚೂರಾಗುವುದು ಖಚಿತ ಎಂದು ಬೇತಾಳ ಅವನಿಗೆ ಹೆದರಿಸುತ್ತದೆ. ಆಗ ವಿಕ್ರಮಾದಿತ್ಯನು ಬೇತಾಳ ಹೇಳಿದ ಕಥೆಯ ಬಗ್ಗೆ ಚಿಂತಿಸಿ, ಬೇತಾಳನೇ, ಖಂಡಿತವಾಗಿ ರಾಜನು ಮಾಡಿದ್ದು ಅನ್ಯಾಯವೇ. ಅಕಸ್ಮಾತ್ ರಾಜನು ಕಳ್ಳನ ಮಗನೇ ಆಗಿದ್ದರೆ ಆ ಕಹಿ ಸತ್ಯವನ್ನು ತಾಳಿಕೊಳ್ಳಲು ಸಾಧ್ಯವಾಗದೆ ರಾಜನು ಅಂಥ ಶಿಕ್ಷೆಯನ್ನು ವಿಧಿಸಲು ಮುಂದಾಗಿದ್ದಾನೆ. ಹಾಗೆಯೇ ಅಕಸ್ಮಾತ್ ಮುದುಕನನ್ನು ಹೇಳಿದ್ದು ಅಸತ್ಯವೂ ಇರಬಹುದು. ಅವನು ಅಸತ್ಯವನ್ನು ನುಡಿದಿದ್ದರೆ ತನ್ನ ತಪ್ಪನ್ನು ಒಪ್ಪಿಕೊಂಡು ಜೀವವನ್ನು ಉಳಿಸಿಕೊಳ್ಳುವುದು ಒಳ್ಳೆಯದು. ಇಲ್ಲದಿದ್ದರೆ ರಾಜನ ಶಿಕ್ಷೆಗೆ ಒಳಪಟ್ಟು ತನ್ನ ಪ್ರಾಣವನ್ನು ಕಳೆದುಕೊಳ್ಳಬೇಕಾಗುತ್ತದೆ ಎಂದು ವಿಕ್ರಮಾದಿತ್ಯನು ಬೇತಾಳನಿಗೆ ಹೇಳುತ್ತಾನೆ. ಬೇತಾಳನು ವಿಕ್ರಮಾದಿತ್ಯನ ಮಾತುಗಳಿಂದ ಸಂತೋಷಪಟ್ಟು ಅವನ ಭುಜದ ಮೇಲಿಂದ ಹಾರಿ ತಾನು ವಾಪಸ್ಸು ಮರದ ಕೊಂಬೆಗೆ ನೇತಾಡಲು ಹಾರಿ ಹೋಯಿತು. ಆದರೆ ವಿಕ್ರಮಾದಿತ್ಯನು ಪುನಃ ಬೇತಾಳವನ್ನು ಹಿಡಿಯಲು ತನ್ನ ಸೊಂಟದಲ್ಲಿದ್ದ ಕತ್ತಿಯನ್ನು ತೆಗೆದುಕೊಂಡು ಅದನ್ನು ಅಟ್ಟಿಸಿಕೊಂಡು ಹೋಗುತ್ತಾನೆ. ಇಲ್ಲಿಗೆ ಬೇತಾಳನು ವಿಕ್ರಮಾದಿತ್ಯನಿಗೆ ಹೇಳುತ್ತಿದ್ದ ಜಾಣ ಕುರುಡರು ಎಂಬ ಕಥೆಯು ಮುಕ್ತಾಯವಾಯಿತು. ಸ್ನೇಹಿತರೆ, ಈ ನನ್ನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳುತ್ತಾ ನನ್ನ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.